ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಳ ಮೀಸಲಾತಿ ಜಾರಿಗಾಗಿ ಒಕ್ಕೂಟವನ್ನು ರಚ ಹಲವಾರು ಹೋರಾಟಗಾರರು, ಹಲವಾರು ಕಾರ್ಯಕರ್ತರು ಲಾಠಿ ಏಟು, ಬೋಟಿನ ಏಟು, ಕೇಸುಗಳು ಇವೆಲ್ಲ ಹಾಕಿಕೊಂಡು ಇವತ್ತು ಅಂತಿಮ ಘಟ್ಟಕ್ಕೆ ಬಂದಿದೆ. ಇದು ಅಂತಿಮ ಹೋರಾಟನ ಸಮಾರೋಪ ಹೋರಾಟ ಕೂಡ ಮುಂದೆ ಆಗುವುದು ಅಂತ ಒಂದು ನಿರೀಕ್ಷೆ. ಕಾರಣ ಏನಂದ್ರೆ, ಆಳುವ ಸರ್ಕಾರ ವಿಳಂಬ ಧೋರಣೆ ಮಾಡ್ತಾ ಇಲ್ಲಿವರೆಗೆ ಬಂದಿದೆ. ಹೋದ ಒಂದನೇ ತಾರೀಕಿಗೆ ಒಂದು ವರ್ಷ ಆಯಿತು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಆದರೆ ಕೆಲವು ಕಾನೂನು ತೊಡರುಗಳು ಮತ್ತು ಜಾತಿ ಸಮೀಕ್ಷೆ ಇವುಗಳಿಂದ ಸ್ವಲ್ಪ ವಿಳಂಬ ಆದ ಕಾರಣ ನಾಗಮೋಹನ್ ಅವರು ಅದನ್ನ ಸಮೀಕ್ಷೆಯನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದನ್ನ ಸರ್ಕಾರ ಕೂಡ ಒಪ್ಪಿಸಿದ್ದಾರೆ. ಮತ್ತು ಸಚಿವ ಸಂಪುಟದಲ್ಲಿ ಇಂದು ಅದನ್ನ ವಿಷಯ ತಗೊಂಡ್ಬರ್ತಾರ ಅಂತ ಒಂದಿಷ್ಟು ಮಾಹಿತಿ ನಮಗೆ ಲಭ್ಯವಾಗಿದೆ. ಆದ್ರೆ ಇಲ್ಲಿ ಏನಾಗಿದೆ, ಸರ್ಕಾರ ಮಾಡುವಂತ ಕೆಲಸಗಳು ಜೊತೆಗೆ ನಾವು ನಮ್ಮ ಹೋರಾಟಗಾರರು ಕೂಡ ಸ್ವಾಗತ ಮಾಡಬೇಕಾಗ್ತದೆ. ಮತ್ತೆ ಮುಂದೆ ವಿಳಂಬ ಧೋರಣೆ ಮಾಡಿದ್ರೆ ಹೋರಾಟ ಮಾಡಬೇಕಾಗ್ತದೆ. ಆದರೆ ಇದನ್ನೇ ಗುರಿಯಾಗಿಟ್ಟುಕೊಂಡು ಆ ವಿರೋಧ ಪಕ್ಷದ ಬಿಜೆಪಿ ಸಂಘ ಪರಿವಾರ ಇದನ್ನ ಬೇರೆ ದಿಕ್ಕನ್ನ ತಪ್ಪಿಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಅವಕಾಶ ಕೊಡೋದಿಲ್ಲ ನಾವು. ಇದನ್ನ ಈ ಹೋರಾಟವನ್ನ ನಿಮಗೆ ಎನ್ಕರೇಜ್ ಮಾಡ್ಕೊಳ್ಳೋಕೆ ನಾವು ಅವಕಾಶ ಕೊಡೋದಿಲ್ಲ. ಬಿಜೆಪಿ ಸಂಘ ಪರಿವಾರಗಳಿಗೆ ಎಚ್ಚರಿಕೆ ಇದೆ. ಜೊತೆಗೆ ರಾಜಕಾರಣಿಗಳಾಗಿರ್ತಕ್ಕಂಥ ಆಂಜನೇಯ ಆಗಿರ್ಬೋದು ಮತ್ತು ನಾರಾಯಣಸ್ವಾಮಿ ಆಗಿರ್ಬೋದು, ನಿಮ್ಮ ಹೋರಾಟ ಎಲ್ಲಿರ್ಬೇಕು? ನಿಮ್ಮ ಹೋರಾಟ ಅಸೆಂಬ್ಲಿ ಒಳಗಿರ್ಬೇಕು, ಪಾರ್ಲಿಮೆಂಟ್ ಒಳಗಿರ್ಬೇಕು. ಜನತೆಗೆ ನ್ಯಾಯ ಕೊಡುವಂಥದ್ದು ನಿಮ್ಮ ಕೆಲಸ ಅಲ್ಲಿ ನಡಿಬೇಕು, ಬೀದಿಗಲ್ಲ, ರಸ್ತೆಗಲ್ಲ, ಬಹಿರಂಗ ಹೇಳಿಕೆ ಕೊಡೋದಲ್ಲ. ನಿಮ್ಮ ಹೋರಾಟ ಪ್ರಾಮಾಣಿಕತೆ ಇದ್ರೆ ಅದು ಅಸೆಂಬ್ಲಿ ಒಳಗೆ. ರಾಜಕಾರಣಿಗಳ ಒಂದುಗೂಡಿಸಿ, ಎಲ್ಲಾ ವಿರೋಧ ಪಕ್ಷಗಳ ಒಂದುಗೂಡಿಸಿ, ಎಲ್ಲಾ ಜಾತೀತ ಪಕ್ಷಗಳನ್ನ ಒಂದುಗೂಡಿಸಿ ಒಳ ಮೀಸಲಾತಿಗೆ ಧ್ವನಿಯಾಗಬೇಕಾದವರು ನೀವು ರಾಜಕಾರಣಿಗಳು. ಬೀದಿಯ ಬಂದು ನಿಂತುಕೊಂಡು ಹೋರಾಟ ಮಾಡುವಂತದಲ್ಲ. ನಾರಾಯಣಸ್ವಾಮಿ ಅವರೇ, ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ರಿ, ಡಬಲ್ ಇಂಜಿನ್ ಸರ್ಕಾರ ಇತ್ತು, ಮಾಡಕ್ಕಾಗಿಲ್ಲ ನಿಮ್ ಕೈಲೆ. ಆದ್ರೆ ದಿಕ್ಕು ತಪ್ಪಿಸಿ ಉಪಸಮಿತಿ ಮಾಡಿ ಐವತ್ತ ನಾಲ್ಕು ಪರ್ಸೆಂಟ್ ಮಾಡಿ ಇಡೀ ಒಳ ಮೀಸಲಾತಿ ದಿಕ್ಕು ತಪ್ಪಿಸೋ ಪ್ರಯತ್ನ ಕೂಡ ನಡೆಸಿದ್ರಿ. ಆದ್ರೆ ಒಂದು ತಾಳ್ಮೆ, ನಮ್ಮ ಇಡೀ ಸಮುದಾಯವನ್ನು ಒಳ ಮೀಸಲಾತಿ ಹೋರಾಟ ಮಾಡ್ತಾ ಇದೀವಲ್ಲ, ಆ ತಾಳ್ಮೆಯಿಂದ ಇವತ್ತು ಈ ಹಂತಕ್ಕೆ ಬಂದಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡಿ ಸಿದ್ದರಾಮಯ್ಯ ಅವರು ಯಾವುದೇ ಅಂಜದೆ ಅಲಕದೆ ಇಡೀ ಸಮುದಾಯಗಳಿಗೆ, ನೂರ ಒಂದು ಸಮುದಾಯಗಳಿಗೆ ನ್ಯಾಯ ಕೊಡುವಂತ ತೀರ್ಮಾನ ನೀವು ಮಾಡಬೇಕಾಗಿದೆ. ಸಮೀಕ್ಷೆ ಮಾಡ್ಬೇಕಂತಂದ್ರೆ ಮಾಡಿದ್ರು, ರಿಪೋರ್ಟ್ ಬರ್ಬೇಕಾಯ್ತು, ಬಂತು. ಮುಂದೆ ನಿಮ್ದು ಈ ವಿಳಂಬ ಧೋರಣೆ, ಉಪಸಮಿತಿ, ಇನ್ನೊಂದು ಇನ್ನೊಂದು ಕಾನೂನು ತೊಡರುಗಳು ಅವೆಲ್ಲ ಅಂತ ಕಾರಣ ಹೇಳಂಗಿಲ್ಲ. ಆದೇಶ ಬಂದಾಯ್ತು, ಅಧಿವೇಶನದಲ್ಲಿ ತೀರ್ಮಾನ ಮಾಡಬೇಕಾಗ್ತದೆ. ಇಲ್ಲ ಅಂದ್ರೆ ನಾವು ಇಡೀ ಜಿಲ್ಲೆಗೆ ಮತ್ತು ರಾಜ್ಯದ ಜನತೆಗೆ ನಾವು ಕರೆ ಕೊಡ್ತಾ ಇದೀವಿ. ಇಡೀ ಒಳ ಮೀಸಲಾತಿ ಪಡಿಬೇಕಂದ್ರೆ ನಾವು ಕಡ್ಡಾಯವಾಗಿ ಬರುವ ಹನ್ನೊಂದನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಾವು ಗಟ್ಟಿಯಾಗಿ ನಿಲ್ಬೇಕಾಗಿದೆ, ಗಟ್ಟಿಯಾಗಿ ನಿಲ್ಬೇಕಾಗಿದೆ, ಅಲ್ಲೇ ಉಳಿಬೇಕಾಗಿದೆ. ಆದೇಶ ಪತ್ರ ತಗೊಂಡು ಬೆಂಗಳೂರಿನಿಂದ ನಾವು ತೆರಳಬೇಕಾಗಿದೆ. ಹಾಗಾಗಿ ಇಡೀ ಜಿಲ್ಲೆಯ ರಾಜ್ಯದ ಜನತೆ ಕರೆ ಕೊಡೋದು ಏನಂದ್ರೆ, ಈಗ ಮನೆಗೊಬ್ಬ ವ್ಯಕ್ತಿ, ಕೈಗೊಂದು ಬುತ್ತಿ, Freedom Park ನಿಂತೆ ಅಲ್ಲೇ ಮುದ್ದೆ ಆದೇಶ ಪತ್ರ ಕೈಯ ಬರಬೇಕು, ನಾವು ಬೆಂಗಳೂರು ಕದಲಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿತೈತೆ. ಯಾವುದೇ ಕಾರಣ ಈ ಸರಿ ಮಾತ್ರ ರಾಜ್ಯ ರಹಿತ ಹೋರಾಟ, ರಾಜ್ಯ ರಹಿತ ಹೋರಾಟ ಇದರಲ್ಲ ಹಲವು ಸಮುದಾಯಗಳು ಸೇರ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದೀವಿ. ಯಾಕಂದ್ರೆ ಇಡೀ ಮಾದರಿಯಾಗಿ ಮೀಸಲಾತಲ್ಲ, ಎಲ್ಲರಿಗೂ ಸಿಗಬೇಕಂತದ್ದು ಮಾದರಿ ಆಗ್ಬೇಕು ಸಮಾಜಕ್ಕೆ, ಸಮುದಾಯಗಳಿಗೆ, ಉಳಿದ ಸಮುದಾಯಗಳಿಗೆ ಮಾದರಿ ಆಗ್ಬೇಕು. ಹಾಗಾಗಿ ಇದು ತಾವೇ ಬಹಿರಂಗವಾಗಿ ಹೇಳಿಕೊಟ್ಟಿದ್ರು ಸಿಎಂ ಅವರು. ಈಗ ಹಾಗಲ್ಲ, ಯಾಕಂದ್ರೆ ಬಿಜೆಪಿ ಸಂಘ ಪರಿವಾರ ಮೋಸ ನಿಮ್ಮ ತಂದಿದ್ದೀವಿ, ನಿಮ್ಮ ತಂದ ಮೇಲೆ ಮತ್ತೆ ನಮ್ಗೆ ನ್ಯಾಯ ಕೊಡ್ಬೇಕು. ಮತ್ತೆ ಮೂರು ಕ್ಷೇತ್ರಗಳು ಕೂಡ ಗೆಲ್ಲಿಸ್ಕೊಟ್ಟಿದ್ದೀವಿ ನಿಮ್ಮ ಉಪಚುನಾವಣೆಯಲ್ಲಿ ಕೂಡ. ಇದು ನಮ್ಮ ಪ್ರಶ್ನೆ. ಮಾನ್ಯ ಮುಖ್ಯಮಂತ್ರಿಗೆ ನೇರವಾಗಿ ಮಾಧ್ಯಮ ಮೂಲಕ ಸವಾಲಾಗ್ತಾ ಇದೀವಿ. ನೇರವಾಗಿ ಅಧಿಕಾರ ಕೈಗೆ ನೇರವಾಗಿ ನೀವೇ ಆದೇಶ ಮಾಡಬೇಕು, ಆದೇಶ ಪತ್ರ ಜನತೆಗೆ ನೀಡಬೇಕು. ನಾವು ಸತ್ಯಾಗ್ರಹ ಮಾಡ್ತಾ ಇದೀವಿ, ಆ ಸ್ಥಳಕ್ಕೆ ತಾವೇ ಒಂದು ಆದೇಶ ಪತ್ರಗಳನ್ನು ನೀಡಬೇಕಾಗಿದೆ. ಬರುವ ಹನ್ನೊಂದು ತಾರೀಕಿನಿಂದ ನಾವು ಪ್ರಾರಂಭ ಮಾಡ್ತೀವಿ ನಮ್ಮ ಹೋರಾಟಕ್ಕೆ. ಸಂಯುಕ್ತ ಕರ್ನಾಟಕ, ಎದ್ದೋಳ ಕರ್ನಾಟಕ, ಕರ್ನಾಟಕ ಜನಶಕ್ತಿ, ಪ್ರಗತಿಪರ ಚಿಂತಕರು ಎಲ್ಲರೂ ನಮಗೆ ಬೆಂಬಲವಾಗಿ ಬೆನ್ನಿಗೆ ನಿಂತಿದ್ದಾರೆ. ಆ ಭರವಸೆ ನಮಗೆ ಕೂಡ ಇದೆ. ಹಂತ ಹಂತವಾಗಿ ಈಗ ನಾವು ಹೋರಾಟವನ್ನ ಒಂದು ಗಟ್ಟಿಗೊಳ್ತಾ ಒಂದು ಪರಿಣಾಮಕಾರಿಯಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ರೀತಿಯಲ್ಲಿ ನಮ್ಮ ಹೋರಾಟವನ್ನು ರೂಪಿಸ್ತಿದ್ದೀವಿ.
ದುಮ್ಮಾನ ಮತ್ತು ಸಂತೋಷ ಎಲ್ಲವನ್ನು ಕೂಡ ಜನಗಳಿಗೆ ತಿಳಿಸುವಂತಹ ಗುರುತರ ಜವಾಬ್ದಾರಿ ನಿಮ್ಮ ಮೇಲೆ ಇರೋದ್ರಿಂದ ಪತ್ರಿಕಾ ರಂಗಕ್ಕೆ ನಾನು ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಸಹೋದರರೇ, ಮೂವತ್ತೈದು ವರ್ಷಗಳಿಂದ ನಾವು ಊಟ ಕೊಡಿ, ಹೊಟ್ಟೆ ತುಂಬ ಊಟ ಕೊಡಿ, ನಮ್ಗೆ ಹಸಿವೆ ಇದೆ, ಹೊಟ್ಟೆ ತುಂಬಿಸ್ರಿ ಅಂತೇಳಿ ಕೇಳ್ತಕ್ಕಂತಹ ಒಂದು ದುಸ್ಥಿತಿ ಯಾವುದೇ ಸರ್ಕಾರಗಳು ಕೂಡ ತರಬಾರ್ದಾಗಿತ್ತು. ಯಾಕೆ ಅಂದ್ರೆ ಸರ್ಕಾರ ಯಥಾರಾಜ ಪ್ರತಾರ ಪ್ರತಾಪ್ ಪ್ರಜಾ ಬದಲಾಗಿ ಯಥಾ ಪ್ರಜಾ ತಥಾ ರಾಜನ ಒಂದು ಆಡಳಿತ ಎಲ್ಲಾ ಸರ್ಕಾರಗಳು ಮಾಡ್ಬೇಕಾಗಿದ್ದ ಆದ ಕರ್ತವ್ಯ. ಸಂವಿಧಾನಾತ್ಮಕವಾಗಿ ನಾವು ಸಮತೆಯನ್ನ ಕೇಳ್ತಾ ಇದ್ದೀವಿ. ಇದೇನು ಭಿಕ್ಷೆ ಅಲ್ಲ, ನಮ್ಗೆ ಭಿಕ್ಷೆ ಕೊಡಿ ಭಿಕ್ಷೆ ಕೊಡಿ ಅಂತ ನಾವೇನು ಕೇಳ್ತಾ ಇಲ್ಲ. ಸಮನಾಗಿ ನಮಗೂ ಕೂಡ ಹೊಟ್ಟೆ ತುಂಬ ಊಟ ಕೊಡಿ, ನಾವು ಕೂಡ ಬದುಕ್ತೀವಿ, ನಾವು ಕೂಡ ನಿಮ್ಮಂತೆ ಮನುಷ್ಯರು, ನಾವು ಕೂಡ ಎಲ್ಲಾ ಸಮುದಾಯದಂತೆ ನಾವು ಕೂಡ ಒಂದು ಜನ ಸಮುದಾಯ. ಇಷ್ಟೆಲ್ಲ ನಾವು ಕಷ್ಟಪಡ್ತಾ ಇದ್ದೀವಿ. ಮೂವತ್ತೈದು ವರ್ಷಗಳಲ್ಲಿ ಇಷ್ಟು ಸುದೀರ್ಘ ಸಮಯ ಬೇಕಾಗಿತ್ತ? ಇಲ್ಲಲ್ಲ. ಈಗ ತಾಯಿ ಹತ್ತು ಮಂದಿ ಮಕ್ಕಳನ್ನ ಹೆತ್ತಾಗ ಒಬ್ರಿಗೆ ಆ ಮೃಷ್ಟಾನ್ನ ಭೋಜನ ಇಟ್ಟು, ಇನ್ನೊಬ್ರಿಗೆ ಹೋಳಿಗೆ ಊಟ ಇಟ್ಟು, ಇನ್ನೊಬ್ರಿಗೆ ರೊಟ್ಟಿ ಚಟ್ನಿ ಕೊಡೋದು, ಇದು ಎಂತ ನ್ಯಾಯ? ಅಲ್ಲಲ್ಲ, ನ್ಯಾಯ ಅಲ್ಲ ಇದು. ಅಸಮಾನತೆಯಲ್ಲಿ ಯಾವುದೇ ಜನಾಂಗನ ನೋಡ್ಕೋಬಾರ್ದು. ಯಾಕೆಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಮತೆ ಅನ್ನೋದು ಬಹಳ ಅರ್ಥಗರ್ಭಿತವಾದಂತಹ ಒಂದು ಶಬ್ದ. ಇದನ್ನ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೋ ಸಂವಿಧಾನದಲ್ಲಿ ಬರೆದುಕೊಟ್ಟಿದ್ದಾರೆ.
ಸಂವಿಧಾನಾತ್ಮಕವಾಗಿ ನಮ್ಮ ಆಡಳಿತ ನಡೆಸೋದಾದ್ರೆ ನಾವು ಕೇಳುವಂತ ಅವಶ್ಯಕತೆ ಇರ್ಲಿಲ್ಲ. ಇಲ್ಲ, ತಾರತಮ್ಯಗಳು ನಡೀತಾ ಇದೆ. ಈಗಲೂ ಕೂಡ ಜಾತಿ ವೈಷಮ್ಯಗಳು ನಡೀತಾ ಇದೆ. ಅಲ್ಲಲ್ಲಲ್ಲಿ ಈ ಏನು ಕೆಳಜಾತಿ ಮಕ್ಕಳ ಮೇಲೆ ದೌರ್ಜನ್ಯ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಎಲ್ಲಿ ನ್ಯಾಯ ಸಿಗ್ತಾ ಇದೆ ಅಂದ್ರೆ ನಾವು ಈ ದೇಶದ ಪ್ರಜೆಗಳು ಹೌದಾ ಅಂತ ಪ್ರಶ್ನೆ ಮಾಡ್ಕೊಳ್ಳುವಂತ ದುಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಆ ಸರ್ಕಾರಕ್ಕೆ ಯಾವುದೇ ಸರ್ಕಾರ ಇರ್ಬೋದು, ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರಗಳೇ ಆಗಿರ್ಬೋದು, ಸರ್ಕಾರದ ವಿರುದ್ಧವಾಗಿ ಆಗ್ಲಿ ಅಥವಾ ಪರವಾಗಿ ಆಗ್ಲಿ ನಾವು ಮಾತಾಡೋದಲ್ಲ, ನಮ್ಮ ಹಕ್ಕುಗಳನ್ನ ನಮ್ಗೆ ಕೊಡಿ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ದಯವಿಟ್ಟು ನಮಗೆ ಏನು ಒಳ ಮೀಸಲಾತಿ ಕೊಡೋದ್ರಿಂದ ನಮ್ಮ ಮಕ್ಕಳ ಭವಿಷ್ಯ ನೀವು ರೂಪಿಸಿದಂಗ ಆಗ್ತದೆ. ಈಗೇನಾದ್ರೂ ಕೂಡ ಬಡ್ತಿಗಳು ಒಳ ಮೀಸಲಾತಿ ನಿಲ್ಲಿಸಿ ನೀವು ಬಡ್ತಿ ಮೀಸಲಾತಿ ಅಥವಾ ಉದ್ಯೋಗದಲ್ಲಿ ಅವ್ರಿಗೆಲ್ಲ ಅಪಾಯಿಂಟ್ಮೆಂಟ್ಗಳು ಕೊಟ್ರೆ ಕೆಲವರಿಗೆಲ್ಲ ಏಜ್ ಬಾರ್ ಆಗ್ತಾ ಇದೆ. ಆಮೇಲೆ ಆ ಮಕ್ಕಳು ನಿರುದ್ಯೋಗ ಸ್ಥಿತಿಯಲ್ಲಿ ಬಂದು ಅವ್ರು ಕಳ್ಳರು ಸುಳ್ಳರು ಅಥವಾ ಸಮಾಜ ಘಾತಕರಾಗಿ ಬೆಳೆಯುವಂತ ಪರಿಸ್ಥಿತಿಯನ್ನು ನೀವೇ ನಿರ್ಮಾಣ ಮಾಡಿದಂತಾಗುತ್ತೆ. ಆ ಒಂದು ದುಸ್ಥಿತಿಗೆ ಹೋಗ್ಬಾರ್ದು. ಹಾಗಾಗಿ ನಮ್ಮನ್ನು ಕೂಡ ಸಮಾನರಾಗಿ ಕಾಣ್ರಿ, ಸಮತೆಯಿಂದ ನೋಡ್ಕೊಳ್ರಿ. ಪ್ರೀತಿ, ವಿಶ್ವಾಸ, ದಯ, ಅಂತಃಕರಣೆ ನಿಮ್ಮ ಹೊಟ್ಟೆ ಒಳಗೆ ಇಟ್ಟುಕೊಂಡು ನಮಗೂ ಕೂಡ ಸಮಾನ ಅವಕಾಶವನ್ನು ಬದುಕಲಿಕ್ಕೆ ಸಮಾಜದಲ್ಲಿ ಕೊಡ್ರಿ ಅಂತ ಹೇಳ್ಬಿಟ್ಟು ಈ ಒಳ ಒಳ ಮೀಸಲಾತಿಯ ಸಾಕಷ್ಟು ಪ್ರಗತಿಪರರು ಮೂವತ್ತೈದು ವರ್ಷಗಳಿಂದ ನಾವು ನಿರಂತರವಾಗಿ ಹೋರಾಟ ಮಾಡ್ತಾನೆ ಇದ್ದೀವಿ. ಹುಬ್ಳಿ ಹೋರಾಟದಲ್ಲಿ ಸುಮಾರು ನಿಮ್ಮಂತ ಯುವಕರು ಎಂಟು ಜನ ಸತ್ತು ಹೋದ್ರು. ಮತ್ತೆ ಹುಟ್ಟಿ ಬರ್ಲಿಕ್ಕೆ ಅವರೇನು ಹುಲ್ಲು ಬೀಜನ ಇಲ್ಲಲ್ಲ. ಈ ಹೋರಾಟಕ್ಕೋಸ್ಕರವಾಗಿ ಪ್ರಾಣತ್ಯಾಗ ಮಾಡ್ಕೊಂತ ಯುವಕರು ಕೂಡ ನಮ್ಗೆ ನಿದರ್ಶನ ಆಗಿದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.